ಇನ್ ಕೇಸ್ ಕೀ ಮತ್ತೆ ಕೀ ಕೋಡ್ ಎರಡು ಕಳೆದಿದೆ 85,000.
ಕೋಡಿದ್ರೆ ಸಾಕು.
ಸೂಪರ್ ಬ್ರೋ, ನೀವು
ಮನೆ ಕಟ್ಟಕ್ಕೆ ಬೇಕು ಕಲ್ಲು, ಮನೆ ಕಟ್ಟಕ್ಕೆ ಬೇಕು ಕಲ್ಲು. Z900 ತಗೊಂಡಿದ್ದಾರೆ ನಮ್ golden throttle.
I am very proud of my fellow YouTuber Golden Throttle.
ಒಂದು ಡ್ರೀಮು ಗಾಡಿ ತಗೊಂತಾ ಇದ್ದೀನಿ.
TV ಅವ್ರು ಬಂದಿದ್ದಾರೆ, ಅಂಕಿ ಬಂದಿದ್ದಾನೆ. ಹಾಯ್. ಸೊ ವಾಯ್ಸ್ ಹೋಗ್ಬಿಟ್ಟಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಿಷಯ ಏನ್ ಗೊತ್ತಾ, ಸೊ ತುಂಬಾ ಜನಕ್ಕೆ ಬೈಕ್ ರೇಸ್ ಎಲ್ಲರಿಗೂ ಇರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಇವಾಗ ತಗೊಳ್ತಾ ಇರುವಂತ ಒಂದು ಗಾಡಿ ತುಂಬಾ ಜನರ ಕನಸು ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ, ಅಂಡ್ ಆಲ್ಸೋ ಮಿಡಲ್ ಕ್ಲಾಸ್ ಜನರ ಕನಸು ಅಂತ ಹೇಳ್ಬೋದು. ಕವಾಸಾಕಿಯ ಒಂದು ಗಾಡಿ ಇವತ್ತು ನಮ್ಮ ಒಂದು ಗ್ಯಾಂಗಿಗೆ ಬರ್ತಾ ಇದೆ. ಸೊ ಇವತ್ತು ಸತೀಶ್ ಗೋಲ್ಡನ್ ಥ್ರಾಟಲರ್ ಅವ್ರದ್ದು ಬೈಕ್ ಡೆಲಿವರಿ ಇದೆ. ಸೊ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ. ಇವಾಗ ಬೈಕ್ ಡೆಲಿವರಿಗೆ ಹೋಗ್ತಾ ಇದ್ದೀರಿ. ಸೊ Kawasaki ಶೋರೂಮ್ಗೆ ಹೋಗ್ಬಿಟ್ಟು ಯಾವ ಗಾಡಿ ಅಂತ ಹೇಳಿ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. So surprise. So ತುಂಬ ಜನರ ಕನಸಿನ ಬೈಕ್ ಇವತ್ತು ನಮ್ಮ ಗ್ಯಾಂಗಿಗೆ ಬರ್ತಾ ಇರೋದು ಒಂದು ಖುಷಿಯ ವಿಚಾರ. So let's go. ಗಾಡಿ ತಗೊಳ್ತಾ ಇರುವ ಮಾಲೀಕರು ಸತೀಶ್ ಅವರು ಬಂದಿದ್ದಾರೆ. ಸೊ ಇನ್ನ ಗಾಡಿ ಡೆಲಿವರಿಗೆ ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ TV ಅವ್ರು ಬಂದಿದ್ದಾರೆ, ಅಂಕಿ ಬಂದಿದ್ದಾನೆ, ಇನ್ನ ಬರ್ತಾ ಇದ್ದಾರೆ. ಹರ್ಷ ಬರಬೇಕು, ನಿಖಿಲ್ ಬರ್ಬೇಕು, ಎಲ್ಲ ಬರ್ಬೇಕು. ಸೊ ಬಂದ್ಮೇಲೆ ಗಾಡಿ ಅನ್ವೀಲಿಂಗ್.
ಓಕೆ, thank you ಎಲ್ಲರೂ ಬಂದಿದ್ದಕ್ಕೆ. ಫೈನಲಿ ನಂದು ಒಂದು ಡ್ರೀಮು ಗಾಡಿ ತಗೊಂತಾ ಇದ್ದೀನಿ. ಸೊ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ ನಾನು. ಇನ್ನು ಹಿಂಗಿಡಿ. ಸೊ ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಇದ್ದೀನಿ, ನನ್ಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಸದ್ಯಕ್ಕೆ ಗಾಡಿನ ಅನ್ವೀಲ್ ಮಾಡೋಣ. Thank you ಎಲ್ಲರಿಗೂ. ಫಸ್ಟು ಎಲ್ಲರೂ ಬಂದಿದ್ದಕ್ಕೆ thank you very much. ತುಂಬ ಜನ ಮಿಸ್ ಆದರು, ಬಟ್ 12 ಗಂಟೆಗೆ ಈಗ ತೆಗಿಬೇಕಂದ್ರೆ ಸೊ ಬೇಗ ತೆಗ್ದ್ಬಿಡೋಣ.
3, 2, 1,
Come on.
ಎಲ್ಲರೂ ಬಂದಿದ್ದಕ್ಕೆ ಈ ಒಂದು ಖುಷಿ ಮೂಮೆಂಟ್ ಅಲ್ಲಿ ಎಲ್ಲರೂ ಇದ್ದೀರಾ, ಅದೊಂದು ನನ್ನ ಖುಷಿ. Thank you very much ಎಲ್ಲರೂ ಬಂದಿದ್ದಕ್ಕೆ. ಸ್ಟಾರ್ಟ್ ಮಾಡೋಣ.
ಈ ಅಣ್ಣ ಅವನಲ್ಲ, ನಮ್ ದಡಿಯಣ್ಣ ಎಷ್ಟೊತ್ತಿಗೆ ಬರೋದು?
Madam on time.
ನಾವು ಫೋನ್ ಮಾಡಿ 3/4 ಗಂಟೆ ಆಯ್ತು ಆಲ್ರೆಡಿ.
ನಾವು ನಮ್ಮ ಒಂದು ಡಕೋಟಾ TVS ಐಕ್ಯೂಬಲ್ ಬರೋಷ್ಟೊತ್ತಿಗೆ ಇಷ್ಟೊತ್ತಾಗತ್ತೆ ಮೇಡಮ್.
ನೀವು ಬೈಕ್ ಎತ್ಕೊಂಡ್ ಬರ್ಬೇಕಪ್ಪ, ವೀಲಿ ಹೊಡ್ಕೊಂಡು.
ನಮ್ಮ ಬೈಕು ನಿನ್ನೆ ಸ್ವಲ್ಪ ಹೀಟ್ ಆಗಿ ಡಾಕ್ಟರ್ ಹತ್ರ ಹೋಗಿದ್ದಾರೆ.
ಒಟ್ಟಲ್ಲಿ ಏನಾದ್ರೂ ಒಂದ್ ತರಲೆ ಮಾಡ್ತಾ ಇರ್ತೀರಲ್ಲ.
ಬ್ರೋ, ನೀನ್ ಯಾವಾಗ ತಗೊಳ್ಳೋದು ಒಂದು Kawasaki ಹೇಳು.
ನಮ್ದು ಇದಲ್ಲಮ್ಮ, ಅಲ್ಲಿದೆ ನೋಡಿ, ಪೋಸ್ಟರ್ ಅಲ್ಲಿ ಇದೆ ನೋಡು, ಅದು ನಮ್ದು.
ಸರಿ, ಅದನ್ನ ಯಾವಾಗ ತಗೋತಿ ಹೇಳು. ಟ್ರೈಬಲ್ ಅಲ್ಲಿ ಐತೆ ಒಂದ್ ಗಾಡಿ, ಅದ್ ಬಿಟ್ಟು ನೀನ್ ತಗೊಳ್ಳೋದು ಯಾವಾಗ ಹೇಳು? 3 ವರ್ಷನಾ ಪಕ್ಕ?
ನಾನು 40ಕ್ಕೆ ನಾನು ತಗೊಂಡೇ ತಗೊಂತೀನಿ. ಅದೇಂತಲ್ಲ, ಟ್ರೆಂಡಲ್ಲಿ ಏನಿರುತ್ತೆ ಆಫ್ ರೋಡ್ ಬೈಕು ಡೆಫಿನೆಟ್ಲಿ ತಗೊಂಡೇ ತಗೊಂತೀನಿ.
ಅಷ್ಟೊತ್ತಿಗೆ ಸ್ವಲ್ಪ ಹೊಟ್ಟೆ ಇಳಿಸ್ಬಿಡು, ಸರಿ ಹೋಗ್ತದೆ.
3 ವರ್ಷ ಟೈಮ್ ಸಾಕು ಇಳ್ಸಕ್ಕೆ. ಇಳಿಸ್ಬಿಟ್ರೆ ಇದೇನ್ ಗೊತ್ತಾ, ಸಿ ಇದ್ರಲ್ಲಿ ನೋಡು, ಇಲ್ಲಿ ತೋರ್ಸು, ಅಲ್ಲಿ ಕುತ್ಕೊಂಡ್ರೆ ನನ್ನ ಹೊಟ್ಟೆ ತಾಗ್ಬಿಡತ್ತೆ.
ಅಲ್ಲ, ಹೊಟ್ಟೆ ಟ್ಯಾಂಕ್ ಮೇಲೆ ಹೋಗುತ್ತೆ, ನೀನ್ ತಾಗದಲ್ಲ ಅಲ್ವಾ?
ಇದೆಲ್ಲ ಇಲ್ಲಿ ತನಕ ಬಂದ್ಬಿಡತ್ತೆ.
ಇಲ್ಲಿ ತನಕ ಕೂತ್ಕೋಬೇಕು ನೀನು.
ಅದಕ್ಕೆ ಬೇಡ ಬೇಡ, ಅದಕ್ಕೆ ಸ್ವಲ್ಪ ತೆಳ್ಳಗಾಗ್ಬಿಡೋಣ, ತೆಳ್ಳಗಾದ್ಮೇಲೆ ನೋಡೋಣ ಆರಾಮಾಗಿ ಪೀಸ್ಫುಲ್ ಆಗಿ.
ಸೊ ಹೊಸ ಗಾಡಿ ಬಗ್ಗೆ, ನಮ್ ಸತೀಶ್ ಅವ್ರ ಹೊಸ ಗಾಡಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಎಸ್, ಇನ್ಸ್ಪಿರೇಷನ್ ಆಗಿದ್ದಾರೆ ಫಸ್ಟ್ ಆಫ್ ಆಲ್. ಯಾಕೆ ಅಂತಂದ್ರೆ ಇಷ್ಟು ದಿನ ವೆಯ್ಟ್ ಮಾಡಿ ಅವರು ಒಂದು ಕನಸನ್ನ ನನಸು ಮಾಡ್ಕೊಂಡಿದ್ದಾರೆ. ಮೊನ್ನೆ ಅವ್ರ ಪೋಸ್ಟ್ ನೋಡ್ತಿದ್ದೆ, ಏನೋ ಅವರು ಗಾಡಿ ತೊಗೊಬೇಕು ಪೋಸ್ಟ್ ಹಾಕ್ತಿದ್ರು, ಎಲ್ಲರೂ ಅದ್ರಲ್ಲಿ ಕಮೆಂಟ್ ಮಾಡ್ತಿದ್ರು, ಒಂದಲ್ಲ ಒಂದಿನ ತೊಗೊಂಡೇ ತೊಗೊಂತೀನಿ ಅಂತ. ಬಟ್ ಇಷ್ಟು ಬೇಗ ಅಂತ ನಾನು ಕನ್ಸು ಮನ್ಸಲ್ಲ ನಾನೇ ಅನ್ಕೊಂಡಿದ್ದಿಲ್ಲ. He has literally proved it. Literally I am very proud of my fellow YouTuber Golden Throttle Satish.
And ownership ಇರೋದು ನಮ್ಮ ಒಂದು ಯೂಟ್ಯೂಬರ್ ಕಮ್ಯುನಿಟಿಯಲ್ಲಿ ಇವ್ರು ಒಬ್ರದೇ ಇವಾಗ.
ಹೌದು, ನಮ್ಮ
Z900. ಹಾ, ನಮ್ಮ ನಮ್ಮ ಹಾ ನಮ್ಮ ಎಸ್ ನಮ್ಮ.
ಬಿ ವೆರಿ ಸ್ಪೆಸಿಫಿಕ್, ನಮ್ಮ. ಸೊ ನಮ್ಮ ಫಸ್ಟ್ ಕಮ್ಯುನಿಟಿಯಲ್ಲಿ ಒಂದು super bike ಅಂತಾನೆ ಹೇಳ್ಬೋದು. ನಾನು ದೀದಿಗೆ ಮಾತಾಡ್ತೀನಿ.
ಸತೀಶ್ ಅವರೇ, congratulations, ನಿಮ್ಮ ಕನಸಿನ ಬೈಕ್
Thank you, thank you,
ನಮ್ಮ ಅಣ್ಣ ಸಾಧನೆ ಮಾಡ್ಬಿಟ್ಟಿದ್ದಾನೆ, ಅದೇ ಖುಷಿಲಿ
thank you.
ಒಳ್ಳೇದಾಗ್ಲಿ.
ಇವತ್ತು ಸಂಜೆ ಸಿಂಧು, ಸಂಜೆ ಸಿಂಧು,
ಇವ್ರೇನು ಕಮ್ಮಿ ಸಾಧನೆ ಮಾಡಿಲ್ಲ. ಸಂಜೆ ಸಿಂಧು ಬೇಡ, ಸಿಂಧು ಹಳೇ ಸಿಂಧು
ಹಳೇ ಸಿಂಧು. ಸಿಂಧು ಅಂದಿದ ತಕ್ಷಣ ಎಲ್ಲ ತಪ್ಪು ತಿಳ್ಕೊಂಬಿಡ್ರಿ, ನಮ್ Vidyaranyapura Sindhu bar and restaurant ರೀ, ತುಂಬಾ
famous ಫೇಮಸ್,
ಸಿಂಧು ಬಾರು
ಫೇಮಸ್ ಅದು.
ತುಂಬಾ ವರ್ಷದಿಂದ
ಅಲ್ಲಿಂದ ಎಷ್ಟೋ ಜನ ಎಲ್ಲೆಲ್ಲಿಗೋ ಹೋಗಿದ್ದಾರೆ.
ಏನೇನೋ ಆಗ್ಬಿಟ್ಟಿದ್ದಾರೆ.
UK US trip ಎಲ್ಲ ಹೊಡೆದ್ಬಿಟ್ಟೆಲ್ಲ ಬಂದು ಅಲ್ಲಿ ಕುತ್ಕೊಂಡು ಲಾಸ್ಟ್ ಫೈನಲ್ ಸೀಟಿಂಗ್ ಮಾಡ್ತಾರೆ. ನನ್ನ
ಜಾಲಿ. ನಮ್ ನಿಖಿಲ್ ಅಣ್ಣ ಇವತ್ತು ಫಸ್ಟ್ ಟೈಮ್ DV ಅವ್ರನ್ನ ಮೀಟ್ ಮಾಡ್ತಾವ್ರೆ.
ಫಸ್ಟ್ ಟೈಮ್ DV ಅವ್ರನ್ನ ಮೀಟ್ ಮಾಡ್ತಾ ಇದ್ದೀನಿ, ಖುಷಿ ಆಯ್ತು. ಬರೀ ಇನ್ಸ್ಟಾಗ್ರಾಮ್ ಅಲ್ಲೇನೆ ನಾವು ಚಾಟ್ಸ್ ನಡೀತಾ ಇತ್ತು. ಹೇಗಿದ್ದೀರಾ ಬ್ರೋ? ಸೂಪರ್ ಬ್ರೋ, ಖುಷಿ ಆಯ್ತು ಮೀಟ್ ಆಗಿ ಫಸ್ಟ್ ಟೈಮು. ಮತ್ತೆ ಎಷ್ಟೊತ್ತಿಗೆ ಬಂದ್ರಿ?
ಹಾ, ಎಲ್ಲಿ ಅಣ್ಣ?
ಬಲ್ಲು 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 ಬಲ್ಲು.
ಅಣ್ಣ ಓಯ್, ಬಗ್ಗು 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 ಬಗ್ಗು. ಹಾ, ಅಲ್ಲಿ ನೋಡಿ, ಹೊಟ್ಟೆ ನೋಡಿ, ಅಲ್ಲಿ ಹೊಟ್ಟೆ. ಟ್ಯಾಂಕ್ ಮೇಲೆ ಹೊಟ್ಟೆ ಹಂಗೆ ಒಂದ ಅಲ್ಲ ಅಲ್ಲ, ಒಂದು 10 ಕಿಲೋಮೀಟರ್ ಹಂಗೆ ಹೊಟ್ಟೆ ಹಿಡ್ಕೊಂಡು ನೋಡ್ಸು, ವೈಬ್ರೇಷನ್ ಆಗಿ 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 ಬೊಚ್ಕಿರುತ್ತೆ.
I belt ಹಾಕೊಂತೀನಿ,
ಹಾ ಹಾ
ಎಲ್ಲಿ ಜಾಗನೇ ಸಾಕತ್ತಿಲ್ಲ, ಆಗಲ್ಲ.
ಅಲ್ಲ, ಕಷ್ಟ.
ಅದೇನಂತಾರಲ್ಲ, ಇಲಿ ತರ ಕಾಣಿಸ್ತಾ ಇದೆ, ಇಲಿ ಇಲಿ.
ಹಾ
ಎಲ್ಲ ಸೈಜ್ ಎಲ್ಲ ಒಂದೇ, CC difference.
ಹೌದು, ಅಷ್ಟೇ.
ಈಗ ನನಗೆ ಹೆಂಗಾಗತ್ತೆ ಹೇಳಿ ಇದು?
ಹಿಂಗೆ
ಅದಕ್ಕೆ ಸ್ಪೋರ್ಟ್ಸ್ ಗಾಡಿ ಬೇಡ, ಟ್ಯಾಂಕ್ ತಾಗ್ಬಿಡುತ್ತೆ.
ಎಡಿವಿನೇ ಬೆಸ್ಟು,
ADV ಅಂದ್ರೆ ನೋಡಿ ಹಿಂಗೆ ಕುತ್ಕೊಂತ ಎಲ್ಲಿ ಟ್ಯಾಂಕ್ ತಾಗತ್ತೆ ಮತ್ತೆ ಹಿಂಗ್ ಗತ್ತಲ್ಲಿ ಓಡಿಸ್ಬೋದು, ಹಿಂಗೆ ವೀಲಿ ಮಾಡ್ಬೋದು, ಹಿಂಗೆ ಊ ಅಂತ.
ಏನೂ ತಗಲ್ಲ ನಮ್ದು, ಕಂಫರ್ಟ್ ಆಗಿರ್ಬೋದು ಅಲ್ವಾ? ಇದ್ರಲ್ಲಿ ಮಾಡ್ಬೇಕು ಇಲ್ಲಿ ನೀನು.
ಇದ್ರಲ್ಲ ಕಷ್ಟ. ಸ್ಟಾಪಿ ಸ್ಟಾಪಿ ಸಕ್ಕತ್ತಾಗತ್ತೆ ಇದು.
ಕೊಡಿಸ್ತೀಯಾ?
ಹಾ, ನಾನೇ ಆಯ್ಕೊಂಡ್ ತಿಂತ ಇದ್ದೀನಿ, ನೀನು ಆಯ್ಕೊಂಡ್ ತಿನ್ಸ್ಬಿಡ್ತೀನಿ ರೋಡಲ್ ಬಾ.
ಇನ್ನೊಂಚೂರು ಜಾಸ್ತಿ ಹಾಕಿರ್ತೀನಿ, ನಿನಗೊಂದು ನನಗೊಂದು.
ಇಬ್ರು ಆಯ್ಕೊಂಡ್ ತಿನ್ನೋಣ ಶರು ಮುಂದೆನೆ.
ಮನೆಯಲ್ಲೇ ಬ್ರದರ್. ಮನೆ ಕಟ್ಟಕ್ಕೆ ಬೇಕು ಕಲ್ಲು, ಮನೆ ಕಟ್ಟಕ್ಕೆ ಬೇಕು ಕಲ್ಲು. Z900 ತಗೊಂಡಿದ್ದಾರೆ ನಮ್ ಗೋಲ್ಡನ್ ಥ್ರಾಟಲ್ಲು.
ಬ್ರೋ, ತುಂಬ ವರ್ಷದಿಂದ ಆಸೆ ಇತ್ತು super bike ಇಡಬೇಕು ಅಂತ.
ಓಕೆ.
ಮುಂಚೆ ಬೇರೆ ಗಾಡಿಗಳೆಲ್ಲ ಇಷ್ಟ ಇತ್ತು, ಬಟ್ Z9 ನೋಡಿದ್ಮೇಲಂತೂ Z9 ತೊಗೋಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ.
ಓಕೆ, ಇದ್ರ ಹಿಂದೆ ಪಟ್ಟಿರುವಂತ ಶ್ರಮ ಏನು?
ಶ್ರಮ ಅನ್ನೋದಕ್ಕಿಂತ ಬ್ರೋ, 2015ರಲ್ಲಿ 10,000ಕ್ಕೆ ಸಂಬಳಕ್ಕಿದ್ದೆ ಬ್ರೋ ನಾನು.
ಎಷ್ಟು ವರ್ಷದಿಂದ ಪ್ಲಾನ್ ಮಾಡಿದ್ರಿ ಬ್ರೋ? ಇಲ್ಲಿಂದ ಬರಬೇಕು. Yes yes yes,
ಈಗ ಒಂದು 10 ಲಕ್ಷದ ಗಾಡಿ ತೊಗೊಳಕ್ ಬಂದಿದ್ದೀನಿ. ಆ 10 ವರ್ಷದ ಸ್ಟ್ರಗಲ್ಲು ನನಗೆ ನನ್ನ ವೈಫಿಗೆ ಇಬ್ರಿಗೆ ಗೊತ್ತು.
very good. Yes
so ಅಷ್ಟು ಕಷ್ಟ ಬಿದ್ದು ಬಂದಿದ್ದೀವಿ. ಪರವಾಗಿಲ್ಲ, ಈಗ ಅದು ಬಿಟ್ಬಿಡೋಣ, ಈ ಖುಷಿ ಟೈಮ್ ಅಲ್ಲ. ಸೊ ಅದೆಲ್ಲ ಮರ್ತೋಗಿ ಹೆಂಗೋ ಫೈನಲಾಗಿ ಒಂದು 7 ವರ್ಷದಿಂದ ಆಸೆ ಇತ್ತು ತೊಗೋಬೇಕು ಅಂತ.
yes, okay
ಹಂಗು ಹಿಂಗು ಮಾಡಿ ಈ ವರ್ಷ ತೊಗೊಂಬಿಟ್ಟೆ ಫೈನಲಿ 2025ಗೆ ಒಂದು ಗಾಡಿ ತೊಗೊಂಬಿಟ್ಟೆ.
okay, congrats bro, congrats bro.
ಆಮೇಲೆ ಇನ್ನೊಂದೇನಂದ್ರೆ ಖುಷಿ, RCB ಗೆದ್ದಿದ್ದ ವರ್ಷದಲ್ಲೇ ತೊಗೊಂಡಲ್ಲ ಅದೊಂದು.
ಹಾ, ಅದು
ನನ್ನ ಮೊದಲನೇ ಗಾಡಿ ತೊಗೊಂಡಾಗ ಇಂಡಿಯಾ T20 world cup ಗೆದ್ದಿತ್ತು 2007ರಲ್ಲಿ.
ಓಕೆ. ಹಾ,
ಸೊ ಇವಾಗ Z9 ತೊಗೊಂಡಾಗ RCB cup ಗೆದ್ದೇ ಇದೆ
ಮುಂದಿನ ವರ್ಷ ಇದೇ ತರ ಒಂದು ಗಾಡಿ ತಗೊಂಡ.
ಅಂತ. ಒಂದ್ಸರಿ ಗಿಲ್ಟ್ ಆಯ್ತು, ವೆಯ್ಟ್ ಮಾಡ್ಬೋದಾಗಿತ್ತ ಅಂತ. ನನ್ಗೆ ಹೇಳಿದಾಗ ಅಷ್ಟೇ 1.5 ಲಕ್ಷ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಬಟ್ ಆಮೇಲೆ ಗೊತ್ತಾಯ್ತು 14,000 ಅಥವಾ ಒಂದು 20,000 ಡಿಫ್ರೆನ್ಸ್ ಬರುತ್ತೆ ಅಂತ. ಒಂದು ಗಿಲ್ಟ್ ಫೀಲ್ ಆಗಿ ಫುಲ್ಲು ಫುಲ್ಲು ಹೊಟ್ಟೆಲೆಲ್ಲ ಉರಿ ಆಗ್ಬಿಟ್ಟಿತ್ತು. ಆಮೇಲೆ MS ಬ್ರೋಗೆ ನೈಟ್ 10 ಗಂಟೆಗೆ ನಾನು ಫೋನ್ ಹಾಕಿದೆ, ಬ್ರೋ ಈಗ ಆಗ್ಬಿಟ್ಟಿದೆ, ನಿಮ್ಮ ಹತ್ರ ಮಾತಾಡೋದು ಸ್ವಲ್ಪ ಕೂಲ್ ಆಗ್ಬೋದು ಅಂತ ಮಾಡಿದೆ. ಆಮೇಲೆ ಮುಂದೆ ಆ್ಯಕ್ಚುಲಿ ಅದು ನಂಗೆ ಡಿಸೈನ್ ಇಷ್ಟ ಆಗಿಲ್ಲ. ಸೊ ಆಬ್ವಿಯಸ್ಲಿ 24 ಆಮೇಲೆ ಖುಷಿ ಆಯಿತು.
24 is good actually.
38,000 difference ಇದೆ.
38,000 ಏನೋ ಇವಾಗ ಡಿಫ್ರೆನ್ಸ್ ಇದೆ.
ಒಂದು ಕ್ವಿಕ್ ಶಿಫ್ಟರ್ ಹಾಕೊಳ್ಳಿ ಅಷ್ಟೇ ನಿಮ್ಗೆ.
ಯಾಕೆ ಕೊಡ್ತಾರೆ? Thank you bro, ಬಂದಿದ್ದಕ್ಕೆ.
ಸೊ ಕೊನೆಗೂ ಸತೀಶ್ ಅವರ ಡ್ರೀಮ್ ಬೈಕ್ ಡೆಲಿವರಿ ಆಯ್ತು
ಕೀ ಬಗ್ಗೆ
ಅಲ್ವಾ? ಆರಾಮಾಗಿ ಇಡ್ಸುತ್ತೆ.
ಒಂದು ಕೀ ಮತ್ತೆ ಇನ್ನೊಂದು ಕೀ ಕೋಡ್ ಎರಡೂನು ಹುಷಾರಾಗಿ ಇಟ್ಕೊಳ್ಳಿ. ಇನ್ ಕೇಸ್ ಕೀ ಮತ್ತೆ ಕೀ ಕೋಡ್ ಎರಡು ಕಳೆದಿದೆ 85,000 ರುಪೀಸ್.
ಕೋಡಿದ್ರೆ ಸಾಕಾ?
ಕೋಡ್ ಇದ್ರೂ ಒಂದೊಂದ್ಸತಿ ಕೀ ಇರ್ಬೇಕಾಗತ್ತೆ.
ಇರ್ಬೇಕಾಗುತ್ತೆ.
ಇನ್ ಕೇಸ್ ಇದ್ದಿಲ್ಲ ಅಂದ್ರೆ 85,000 rupees lock set ಆಗುತ್ತೆ.
ಎಷ್ಟು ಕೀ ಕಳ್ದೋದ್ರೆ?
85,000 lock set, lock set.
ಓಹೋ,
ಅಮ್ಮ ತಾಯಿ,
ಹಾಂ, ಆಮೇಲೆ
ಸೊ ಮೇನ್ ಆಗಿ ಮೇನ್ ವಾಷಿಂಗ್ ಅದು ಸೆನ್ಸರ್ ಸ್ಪ್ರೇ ವಾಶ್ ಬರುತ್ತೆ ಗೊತ್ತಾ?
ಹ್ಞೂ ಹಾಂ
ಇಲ್ಲಿ ನೋಡಿ, ಇಲ್ಲಿ ನೋಡಿರಿ, ಸ್ಪ್ರೇ ವಾಶ್, ಪ್ರೆಷರ್ ವಾಶ್ ಹೊಡೆಯಂಗಿಲ್ಲ.
ಹಾಂ
ಎಲ್ಲೆಲ್ಲಿ ಅಂದ್ರೆ ಇಲ್ಲಿ ಸ್ಟ್ಯಾಂಡು, ಇಂಜಿನ್ ಕಂಪಾರ್ಟ್ಮೆಂಟು ಮತ್ತೆ ಈ ಕಂಪಾರ್ಟ್ಮೆಂಟು, ರೇಡಿಯೇಟ್ರು, ಇಷ್ಟು ಹೊಡೆಯಂಗಿಲ್ಲ.
ಹಾಂ ಹ್ಞೂ
ಯಾವುದು ಪ್ರೆಷರಲ್ಲಿ ಸ್ಪ್ರೇ ವಾಶ್ ಹೊಡ್ಕೋಬಹುದು.
ಹ್ಞೂ
ಸೊ ಇನ್ ಕೇಸ್ ನೀವೇನಾದ್ರು ಪ್ರೆಷರ್ ವಾಶಲ್ಲಿ ಹೊಡೆಯಕ್ಕೆ ಹೋದ್ರೆ ಇಲ್ಲಿ ಒಳಗಡೆ ನೀರು ಹೋಯ್ತು ಅಂದ್ರೆ ತಿರ್ಗಾ ಇದು ಡಿಸ್ಪ್ಲೇ ಪ್ರಾಬ್ಲಮ್ ಆಗುತ್ತೆ, ವರ್ಕ್ ಆಗಲ್ಲ.
ನೀನು ಭಯನೇ ಎಕ್ಸ್ತಾ ಇದೆಯಾ ಹೇಳು. ಸರಿ ಆಯ್ತು, ಓಕೆ. ಆಮೇಲೆ
ಅಣ್ಣ, ಇದು ನಾವು ಆಕ್ಚುಲಿ ನಾವು ಸ್ಟಾರ್ಟ್ ಮಾಡೋದು ನಾರ್ಮಲ್ ಪೆಟ್ರೋಲ್ ಹಾಕೋದಂದ್ರೆ ಶೆಲ್ಲಲ್ಲಿ ನಾರ್ಮಲ್ ಪೆಟ್ರೋಲ್, ಅದೇ ಆಕ್ಟೇನ್ 95 ಇರುತ್ತೆ ಶೆಲ್ಲಲ್ಲಿ ನಾರ್ಮಲ್ ಪೆಟ್ರೋಲ್. ಇನ್ ಕೇಸ್ ನೀವು ಇಂಡಿಯನಲ್ಲಿ ಪವರ್ ಪೆಟ್ರೋಲ್ ಯೂಸ್ ಮಾಡ್ತೀನಿ, ಶೆಲ್ ಯೂಸ್ ಮಾಡಲ್ಲ, ಪವರೇ ಯೂಸ್ ಮಾಡ್ತೀನಿ, ಅದೇ ಯೂಸ್ ಮಾಡಿ. 17 ಲೀಟರ್ ಟ್ಯಾಂಕ್ ಇದು, ಅರೌಂಡ್ 15 to 18 litre per ಲೀಟರ್ಗೆ ಮೈಲೇಜ್ ಸಿಗುತ್ತೆ.
ಹ್ಞೂ ಓಕೆ.
ಸೊ ಗನ್ ಬಿಟ್ಟಾಗ ಏನಾಗುತ್ತೆ, ಇಲ್ಲಿ ನೀವು ಟಾಪ್ ಅಪ್ ಮಾಡ್ಸಕ್ಕಿಲ್ಲ, ಫುಲ್ ಟ್ಯಾಂಕ್ ಮಾಡೋದ್ರಲ್ಲಿ ಲಾಕ್ ಆಗುತ್ತೆ ಗೊತ್ತಾ, ಕಟ್ ಆಫ್ ಆಗುತ್ತಲ್ಲ, ಅಲ್ಲೇ ಸ್ಟಾಪ್ ಮಾಡಿಸಿ.
ಹ್ಞೂ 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 ಓಕೆ.
ಇನ್ ಕೇಸ್ ಜಾಸ್ತಿ ಮಾಡೋಕೋದ್ರೆ ಇಲ್ಲಿ ಓವರ್ ಫ್ಲೋ ಆಗಿ ಆಚೆ ಹೋಗುತ್ತೆ. ಮೇನ್ ಇದೊಂದು.
ಏನೋ ಜೀವನದಲ್ಲಿ ಹೊಸ ಹೊಸದಾಗಿ ಏನೋ ಆಗ್ತಾ ಇದೆ ಅಂತ್ಯಾ, ಒಂದು ಹೊಸ ಫೀಲ್.
ಹ್ಯಾಂಡಲ್ ವಿತ್ ಕೇರ್ ಅಂದಂಗಾಗಿದೆ ಈಗ.
ಕೀ ಆನ್ ಮಾಡಿ ಶನ ಫುಲ್ಲು ಕೆಳಗಡೆ ಒಂದು ರೈಡರು, ರೈಡರೇ ನಿಮ್ ಕಸ್ಟಮೈಸ್ ಮೋಡು.
ಓಕೆ.
ರೈಡರ್ ಅಂತ ಬಂದಾಗ ಕಸ್ಟಮೈಸ್ ಬರುತ್ತೆ. ಸೆಲೆಕ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಬ್ಲಿಂಕ್ ಆಗುತ್ತೆ. ಫುಲ್ ಎಫ್ ಅಂದ್ರೆ ಫುಲ್ಲು, ಕೆಳಗೆ ಮಾಡ್ರೆ ಲೋ ಪವರ್. ಸೊ ನಿಮ್ಗೆ ಲೋ ಪವರು ಬೇಕು, ತಿರ್ಗಾ ಸೆಲೆಕ್ಟ್ ಬಟನ್ ಟಚ್ ಮಾಡ್ರೆ ಟ್ರಾಕ್ಷನ್ ಕಂಟ್ರೋಲ್ 1 ಇಂದ ಬರುತ್ತೆ, 1 2 3. ಇನ್ ಕೇಸ್ ಟ್ರಾಕ್ಷನ್ ಕಂಟ್ರೋಲೇ ಬೇಡ ಅಂದ್ರೆ ತಿರ್ಗಾ ಹಿಂಗ್ ಬಂದ್ರೆ ಇಲ್ಲಿ ಆಫ್ ಆಗುತ್ತೆ ಟ್ರಾಕ್ಷನ್ ಕಂಟ್ರೋಲ್. ಸೊ ಈಗ ಸೆಲೆಕ್ಟ್ ಮಾಡಿದೀನಿ, low power level traction control off ಆಗಿದೆ. ತಿರ್ಗಾ ನೀವು ಇದನ್ನ ಕಸ್ಟಮೈಸ್ ಮಾಡ್ಕೋಬೇಕಂದ್ರೆ ತಿರ್ಗಾ select button, full low power ಇರೋ ತಿರ್ಗಾ ಫುಲ್ ಪವರ್ ಬೇಕು, ಫುಲ್ ಆಗುತ್ತೆ. ತಿರ್ಗಾ ಇಲ್ಲಿ 1 2 3 ಇಷ್ಟು ಲೆವೆಲ್ ಇದೆ. ಸೊ ಇದನ್ನ ಈಗ ಸೆಟ್ ಮಾಡಿರ್ತೀನಿ ಲೆವೆಲ್ 3 ಫುಲ್ ಪವರ್ ಅಲ್ಲಿ.
ಹ್ಞೂ ಓಕೆ.
ಸೊ ಇದನ್ನ ಮಾತ್ರ ನಿಮಗೆ ಕಸ್ಟಮೈಸ್ ಮೋಡ್ ಇರುತ್ತೆ.
ಹ್ಞೂ
2 ಸೆಕೆಂಡ್ ಹೋಲ್ಡ್ ಮಾಡಿ ಇಟ್ಕೋಬೇಕು.
ಹ್ಞೂ ಓಕೆ.
Rain low power level 2 traction control, ರೋಡಲ್ಲಿ full power level 3 traction control,
ಎರಡೇ ಮೋಡ ಇರೋದು.
ಸ್ಪೋರ್ಟ್ಸ್ ಅಲ್ಲಿ full power level 1 traction control. ಈ ಮೂರ್ ಮೋಡಲ್ಲಿ ಮಾತ್ರ ಅದೇ ಫಿಕ್ಸ್ ಆಗಿಬಿಟ್ಟಿರುತ್ತೆ ಮೋಡ್ಸ್ ಅಲ್ಲಿ.
ಹ್ಞೂ
ಅದು ರೈಡರ್ ಅಲ್ಲಿ ಮಾತ್ರ ನಿಮಗೆ ಕಸ್ಟಮೈಸ್ ಮಾಡ್ಕೋ, low power, full power, level 1, level 2, level 3 plus traction control off ಮಾಡ್ಕೋಬಹುದು.
ಓಕೆ.
ಆಮೇಲೆ ಇದು hazard light, high beam, low beam. ಇದು ನೀವು ಫಸ್ಟ್ ಸರ್ವಿಸ್ವರೆಗೂ ರೈನಲ್ಲಿ ಯೂಸ್ ಮಾಡಿ ಅಣ್ಣ ಫಸ್ಟ್ ಸರ್ವಿಸ್ ಏನಕ್ಕೆ ಅಂದ್ರೆ ಲೋ ಪವರ್ ಇರುತ್ತೆ, ಲೆವೆಲ್ 3 ಟ್ರಾಕ್ಷನ್ ಕಂಟ್ರೋಲ್ ಇರುತ್ತೆ till 1000 kilometre in a month.
ಹಾಕ್ಸಿದ್ರೆ whatever it is
ಆಮೇಲೆ 4,000 to 5,000 RPM ಅಲ್ಲಿ ಮೇಂಟೈನ್ ಮಾಡಿ 60 to 70 ಸ್ಪೀಡಲ್ಲೇ ಇರಿ. ಸೊ ಅವಾಗ ಇಂಜಿನ್ ನಿಮಗೆ ಸೆಟ್ ಆಗುತ್ತೆ. ಫಸ್ಟ್ ಸರ್ವಿಸ್ ಆದ್ಮೇಲೆ ಬೇಕಾದ್ರೆ ನೀವು ಆರಾಮಾಗಿ ಹಿಂಡ್ಬೋದು.
naked ಅಲ್ವಾ? Naked by default you need to be wearing a good helmet actually.
so ಅಲ್ಲಿವರೆಗೂ ಸ್ವಲ್ಪ ಆರಾಮಾಗಿರ್ತೀರಣ್ಣ. ಆಮೇಲೆ ABS ಅಲ್ಲ ನಾರ್ಮಲ್ ಹೋದ ತಕ್ಷಣ ಸ್ವಲ್ಪ ಆಫ್ ಆಗುತ್ತೆ.
ಒಳ್ಳೆ ಏರೋಡೈನಮಿಕ್ ಹೆಲ್ಮೆಟ್ ಹಾಕೊಂಡ್ರೆ ಬಚಾವು.
ಆಮೇಲೆ ಇಲ್ಲಿ ಇದು ಬಂದ್ಬಿಟ್ಟು ಈ ಲೈಟ್ ಬಂದ್ಬಿಟ್ಟು ನಿಮಗೆ ಈ ಲೈಟ್ ಬಂದ್ಬಿಟ್ಟು in Case blink ಆದ್ರೆ ತಲೆ ಕೆಡಿಸ್ಕೋಬೇಡಿ.
ಯಾಕಂದ್ರೆ ಬೂಸ ಅದೆಲ್ಲ ಬಂದು it will cut off.
ಇನ್ ಕೇಸ್ ಆನಲ್ಲೇ ಇತ್ತು ಅಂದ್ರೆ ಟಕ್ ಅಂತ ಸರ್ವಿಸ್ ಸೆಂಟರ್ಗೆ ಹೋಗಿ ಕ್ಲಿಯರ್ ಮಾಡ್ಕೊಡ್ತಾರೆ. ಏನೇ ಕಂಪ್ಲೇಂಟ್ ಇದ್ರೂ ನೋಟ್ ಮಾಡ್ಕೊಂಡು ಫಸ್ಟ್ ಸರ್ವಿಸಲ್ಲಿ ಕ್ಲಿಯರ್ ಮಾಡಿ ಅವರೇ ಕ್ಲಿಯರ್ ಮಾಡ್ತಾರೆ. ನೀವು ಸ್ಕ್ಯಾನಿಂಗ್ ಮಾಡಿ ಗಾಡಿ ಎಲ್ಲ ಕ್ಲೀನ್ ಆಗಿದೆ ಅಣ್ಣ.
Claim ಮಾಡುದು ಅದು ಇವಾಗ ಹಾಕ್ತೀನಿ ಸೆಕೆಂಡ್ ವಿಡಿಯೋದಲ್ಲಿ.
ಸ್ಟಾರ್ಟ್ ಮಾಡಿದಾಗ ಈಗ ಸ್ಟಾರ್ಟ್ ಮಾಡಿದ್ನಲ್ಲ, 0 ಇದೆ ಟೆಂಪ್ರೇಚರು.
ಎಂತ ಮಜಾ ಇದೆ ಅಂದ್ರೆ ನೀನ್ ನೋಡು, ಹೈಯೆಸ್ಟ್ ಆಗಿದೆ ಅದು. ಫಸ್ಟ್ ವಿಡಿಯೋದಲ್ಲಿ ಏನೂ ಇಲ್ಲ, ಆಕ್ಸಿಡೆಂಟ್ ಆಯ್ತು ಅಂತ ಹೇಳ್ತೀನಿ.
ಸ್ಟಾರ್ಟ್ ಮಾಡಿದಾಗ ಸುಮ್ಮನೆ ಸ್ಪೀಡ್ ಕುಡಿಯಂಗಿಲ್ಲ.
ಏನೇನ್
2 ಮಿನಿಟ್ಸ್ ಮಿನಿಮಮ್ ಬಿಟ್ಬಿಟ್ರೆ ಇಲ್ಲಿ 45 ಬರುತ್ತೆ, 45 to 50.
Temperature
ಅವಾಗ ನೀವು ಥ್ರೋಟಲ್ ಕೊಟ್ರೆ ರೆಸ್ಪಾನ್ಸ್ ಸಿಗುತ್ತಿಲ್ಲ ಅಂದ್ರೆ ಕಟ್ ಆಫ್ ಆಗುತ್ತೆ. ಸೊ ಅದು ನಿಮಗೆ ಎವ್ರಿ ಕೋಲ್ಡ್ ಸ್ಟಾರ್ಟ್ ಮಾಡೋ ಟೈಮಲ್ಲಿ 2 ಮಿನಿಟ್ಸ್ ಆನ್ ಮಾಡಿಬಿಟ್ರೆ ಇದು ಟೆಂಪ್ರೇಚರ್ 45 ಬರೋವರೆಗೂ. ಆಮೇಲೆ ನೀವು ಮನೇಲಿ ನಿಲ್ಸಿರ್ತೀರಾ, 1 ಮಂತ್ ಆಗಿರುತ್ತೆ ಸ್ಟಾರ್ಟ್ ಮಾಡಿರಲ್ಲ. ಸೊ ಎವ್ರಿ 2 15 ದಿವಸಕ್ಕೆ ಒಂದ್ಸತಿ ಸ್ಟಾರ್ಟ್ ಮಾಡ್ಬಿಟ್ಟು ಕೋಲ್ಡ್ ಸ್ಟಾರ್ಟ್ ಆದ್ರೂ ಮಾಡಿ.
okay.
In case run ಮಾಡೋಕ್ಕಾಗಿಲ್ಲ ಅಂದ್ರೆ ಕೋಲ್ಡ್ ಸ್ಟಾರ್ಟ್ ಮಾಡಿ ಬಿಟ್ಟಿರಿ. ಅವಾಗ ಬ್ಯಾಟ್ರಿನೂ ಕರೆಕ್ಟಾಗಿ ಲೈಫ್ ಬರುತ್ತೆ, ಪ್ಲಸ್ ಗಾಡಿನೂ ರನ್ ಆಗುತ್ತೆ. ಇಲ್ಲ ಅಂದ್ರೆ ಬ್ಯಾಟ್ರಿ ಡೌನ್ ಆಗುತ್ತೆ. ಆಮೇಲೆ ಸುಮ್ಮನೆ ಬ್ಯಾಟ್ರಿ ಡೌನ್ ಆದರೆ ಎಕ್ಸ್ಪೆನ್ಸಿವ್ ಇರುತ್ತೆ. ಆಮೇಲೆ 35 38 pressure, ಹಾಂ 38 back 35 or 34.
Front 38
ಶೆಲ್ಲೇ use ಮಾಡಿ, ನಾವು ಶೆಲ್ ಯೂಸ್ ಮಾಡಿರೋದು.
shell normal, ನಾ XP 95 ಸಾಕಲ್ಲ
ನಿಮ್ಮ ಇಂಡಿಯನ್ ಬಂಕಲ್ಲಿ ನಾನು ಶೆಲ್ಲಲ್ಲಿ ಹೋಗಲ್ಲ, ಇಂಡಿಯನ್ನೇ ನಾರ್ಮಲ್ ಪೆಟ್ರೋಲ್ ಹಾಕ್ಸ್ತೀನಿ ಅಂದರೆ
ಪವರ್
ನಾರ್ಮಲ್.
ಶೆಲ್ಲಲ್ಲಿ ಪವರ್ ಹಾಕ್ಸಿ.
ಅದೇ ಪವರ್ 95 XP 95.
ಇದು ಇಂಡಿಯನಲ್ಲಿ ನಾನು ಶೆಲ್ ಯೂಸ್ ಮಾಡ್ತೀನಿ, ನಾರ್ಮಲ್ ಯೂಸ್ ಮಾಡಿದ್ರೆ ಪವರ್ ಬರುತ್ತೆ. ಇಲ್ಲ ಇನ್ನೂ ನಾನು ಪರವಾಗಿಲ್ಲ ಅಂದರೆ ಪವರ್ ಯೂಸ್ ಮಾಡಿ, ಒಳ್ಳೆ ಮೈಲೇಜ್ 15 ಪಕ್ಕ ಕೊಡುತ್ತೆ.
ಎಷ್ಟು ಕೊಡುತ್ತೆ ಮೈಲೇಜು? 15 ಕೊಡುತ್ತಾ?
ನಿಮ್ಮ ಥ್ರೋಟಲ್ ರೆಸ್ಪಾನ್ಸ್ ಮೇಲೆ 18 ಕೊಡುತ್ತಣ್ಣ.
ನನಗೆ ಇವಾಗ ಈಗ ಎಷ್ಟಿದೆ ಫ್ಯೂಲು?
ಈಗ.
ಓಕೆ, ಸೊ ಅಲ್ಲಿ ಸಿಕ್ಕಾಪಟ್ಟೆ ನಾಯ್ಸ್ ಇತ್ತು, ಪ್ಲಸ್ ನನಗೆ ವಾಯ್ಸ್ ಹೋಗಿ ಕೋಲ್ಡ್ ಆಗಿರೋದ್ರಿಂದ ಅಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇಲ್ಲಿ ಬಂದು ಮನೆಗೆ ಬಂದು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಗಾಡಿಯ ಪ್ರೈಸು 12,20,000 ಆಯ್ತಂತೆ ಬೆಂಗಳೂರಲ್ಲಿ ಅವ್ರಿಗೆ ಕೈಗೆ ಸೇರೋದಕ್ಕೆ. ಬಟ್ ಇನ್ನೂ ಸ್ವಲ್ಪ ಅಡಿಷನಲ್ ಮಾಡಿಫಿಕೇಶನ್ಸ್ ಅದು ಇದು ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಲಕ್ಷ ತನಕ ಖರ್ಚಾಗುತ್ತೆ. ಸೊ Kawasaki ಯ Z900 ತುಂಬ ಜನರ ಒಂದು ಡ್ರೀಮ್ ಬೈಕ್ ಅಂತಾನೆ ಹೇಳ್ಬೋದು. ತುಂಬ ಜನ ಅದ್ರ ಮೇಲೆ ಆಸೆ ಪಟ್ಟಿರ್ತಾರೆ. ಕಾಸ್ಟಿಂಗು ನೋಡ್ಕೊಳ್ಳಿ. ಬೆಂಗಳೂರಲ್ಲಿ ಅದು 2024 ಮಾಡಲ್ ತಗೊಂಡಿರೋದು, 25 ಮಾಡಲ್ ಇವಾಗ ಬಂದಿದೆ. ಅದರಲ್ಲೂ ಇದಕ್ಕೂ 38,000 ಏನೋ ಡಿಫ್ರೆನ್ಸ್ ಅಂತ ಹೇಳ್ತಾ ಇದ್ರು. ಸೊ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಲ್ಲ ಅವರು ಸರ್ವಿಸ್ ಸೆಂಟರ್ ಅವ್ರು, ಅವಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ. ಒಂದು ಸಣ್ಣ ಮಿಸ್ಟೇಕ್ ಏನಾದರೂ ಆಯಿತು ಅಂದರೆ ಮತ್ತೆ 80,000 90,000 ರಿಪೇರಿಗೆ ಇಡಬೇಕು, ಅದು ಬರೀ ಕನ್ಸೋಲ್ಗಳಿಗೆ, ಮತ್ತೆ ಕೀ ಕಳ್ಕೊಂಡ್ರೆ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಇದು ಸೂಪರ್ ಬೈಕ್ಸ್ ಯೂಶಲಿ ಇದೇ ಥರ ಇರುತ್ತೆ. ಸೊ ADV ಬೈಕ್ಸ್ನ ಜಾಸ್ತಿ ಜನ ಪ್ರಿಫರ್ ಮಾಡ್ತಾರೆ ಕೈಗೆಟ್ಕತೆ ಅಂತ, because repair cost ಕೂಡ ಅಷ್ಟೇ ಇರುತ್ತಲ್ವ. ಸೊ ಹಾಗಾಗಿ ಸೊ ಎನಿವೇಸ್ ನಿಮಗೂ ಇಷ್ಟ ಅಂತ ಅಂದರೆ ಈ ಥರ ನೋಡಿ, ಅವರು ತುಂಬ ಕಷ್ಟಪಟ್ಟು ಎಷ್ಟು ವರ್ಷ ಕೂಡಿಟ್ಟು ಕೊನೆಗೆ ಇವಾಗ ಅವ್ರ ಡ್ರೀಮ್ ಬೈಕ್ನ ಅಚೀವ್ ಮಾಡಿಕೊಂಡು ತೊಗೊಂಡಿದ್ದಾರೆ. ಗಾಡಿಗೂ ಡ್ರೀಮ್ ಅಂತ ಹೇಳಿ ಹೆಸರಿಟ್ರು ಅವ್ರು ಆ್ಯಕ್ಚುಲಿ. ಸೊ ಡ್ರೀಮ್ ಬೈಕ್ ಅದಕ್ಕೆ ಡ್ರೀಮ್ ಅಂತಾನೆ ಹೆಸರಿಡ್ತೀನಿ ಅಂತ ಹೇಳಿ ಆಲ್ರೆಡಿ ಅವ್ರ ಥರ ಅದೇ ಇತ್ತು. ಸೊ ಇವಾಗ ಇದು ಡ್ರೀಮ್ ಒಂದು ಆ್ಯಡ್ ಆಗಿದೆ. ಖುಷಿ ಆಯಿತು. ನಾವೆಲ್ಲ ಇವತ್ತು ಆ್ಯಕ್ಚುಲಿ ಯುನೈಟ್ ಆಗಿದ್ವಿ. DV ಅವರಾಗಿರ್ಬೋದು, MS vlogs ಅವರಾಗಿರ್ಬೋದು, ಪ್ರತಿಯೊಬ್ಬರು ಆಫ್ಟರ್ ಲಾಂಗ್ ಟೈಮ್ ಎಲ್ಲರೂ ಭೇಟಿ ಆದ್ವಿ. ಖುಷಿ ಆಯಿತು, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಜೊತೆಗೆ ಗೋಲ್ಡನ್ ಥ್ರಾಟಲರ್ ಅವ್ರಿಗೆ, ಸತೀಶ್ ಅವ್ರಿಗೆ ನಮ್ಮ ಕಡೆಯಿಂದ, ನನ್ನ ವ್ಯೂವರ್ಸ್ ಕಡೆಯಿಂದ all the very best and ride safe. ನಿಮಗೆ ಹೊಸ ಹೊಸ ಜರ್ನಿಗಳು ಶುರುವಾಗಲಿ, ಒಂದಷ್ಟು ಮೆಮೊರೀಸ್ನ ಕಲೆಕ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ Kawasaki Z900 ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗಿರೋದ್ರಿಂದ ವಿಡಿಯೋಸ್ ಫ್ಲಕ್ಚುಯೇಟ್ ಆಗ್ತಾ ಇದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಬಾಯ್.